ಮೂರನೇ ಅವಧಿಗೆ ಪ್ರಧಾನಿಯಾಗಿ ಅಧಿಕಾರ ಸ್ವೀಕರಿಸಿದ ಬಳಿಕ ಇದೇ ಮೊದಲ ಬಾರಿಗೆ ದೇಶವಾಸಿಗಳೊಂದಿಗೆ ಪ್ರಧಾನಿ narendra modi ಮನದಾಳದ ಮಾತುಗಳನ್ನು ಹೇಳಿದ್ದಾರೆ. ತಮ್ಮ ಮನ್ ಕಿ ಬಾತ್ ಕಾರ್ಯಕ್ರಮದಲ್ಲಿ ಹಲವು ಅಭಿಪ್ರಾಯ, ಅನಿಸಿಕೆಗಳನ್ನು ಹಂಚಿಕೊಂಡಿದ್ದಾರೆ. ಈ ಕುರಿತು ಒಂದು ವರದಿ ಇಲ್ಲಿದೆ.
मेरे प्यारे देशवासियों, नमस्कार। आज वो दिन आ ही गया जिसका हम सभी फरवरी से इंतजार कर रहे थे।
ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಸ್ಥಗಿತಗೊಂಡಿದ್ದ ಮನ್ ಕಿ ಬಾತ್ ಕಾರ್ಯಕ್ರಮವನ್ನು ಇದೀಗ ಪುನರಾರಂಭಿಸುತ್ತಿರುವ ಹಿನ್ನೆಲೆಯಲ್ಲಿ ಈ ಸಂಚಿಕೆಯನ್ನು ಪುನರ್ ಮಿಲನವೆಂದೇ ಪ್ರಧಾನಿ narendra modi ತಮ್ಮ ಮನದ ಮಾತು ಕಾರ್ಯಕ್ರಮದಲ್ಲಿ ಬಣ್ಣಿಸಿದ್ದಾರೆ.
मैं मन की बात के माध्यम से एक बार फिर आपके बीच, अपने परिवारजनों के बीच आया। ऐसे देशवासियों की चर्चा करेंगे जो अपने कामों से समाज में, देश में बदलाव ला रहे हैं।
ನೂರ ಹನ್ನೊಂದನೇ ಆವತರಣಿಕೆಯಲ್ಲಿ ತಮ್ಮ ವಿಶಿಷ್ಟ ಕೆಲಸದ ಮೂಲಕ ಸಮಾಜ ಹಾಗೂ ದೇಶದಲ್ಲಿ ಬದಲಾವಣೆ ತರುತ್ತಿರುವ ದೇಶವಾಸಿಗಳ ಬಗ್ಗೆ ಹಾಗೂ ಭಾರತದ ಶ್ರೀಮಂತ ಸಂಸ್ಕೃತಿ ವೈಭವದ ಇತಿಹಾಸ ಮತ್ತು ವಿಕಸಿತ ಭಾರತ ನಿರ್ಮಾಣಕ್ಕಾಗಿ ಕೈಗೊಂಡಿರುವ ಕಾರ್ಯಗಳ ಬಗ್ಗೆಯೂ ಪ್ರಧಾನಿ ಉಲ್ಲೇಖಿಸಿದ್ದಾರೆ.
हम चर्चा करेंगे हमारी समृद्ध गौरवशाली इतिहास और विकसित भारत के प्रयास। अपना
ವಿಶ್ವದ ಅತಿದೊಡ್ಡ ಚುನಾವಣೆಯಲ್ಲಿ ಅರವತ್ತೈದು ಕೋಟಿ ಜನರು ಮತ ಚಲಾಯಿಸಿದ್ದು, ಅತ್ಯಂತ ಸುವ್ಯವಸ್ಥಿತ ರೀತಿಯಲ್ಲಿ ಚುನಾವಣೆಯನ್ನು ನಡೆಸಿದ್ದಕ್ಕಾಗಿ ಚುನಾವಣಾ ಆಯೋಗ ಹಾಗೂ ಸಂವಿಧಾನ ಮತ್ತು ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಮೇಲೆ ಅಚಲವಾದ ನಂಬಿಕೆಯನ್ನು ಪುನರುಚ್ಚರಿಸಿದ್ದಕ್ಕಾಗಿ ಮತದಾರರಿಗೆ ಧನ್ಯವಾದ ತಿಳಿಸಿದ್ದಾರೆ.
दुनिया का सबसे बड़ा चुनाव था। दुनिया के किसी भी देश इतना बड़ा चुनाव कभी नहीं जिसमें पैंसठ करोड़ लोगों ने वोट डाले। जब चुनाव आयोग एक विशेष अभियान शुरू किया, इस अभियान का नाम है एक पेड़ मां के।
ಪ್ರಸಕ್ತ ವರ್ಷ ಪರಿಸರ ದಿನಾಚರಣೆಯಂದು ಏಕ್ ಪೇಡ್ ಮಾ ಕೆ ನಾಮ್ ಅಭಿಯಾನವನ್ನು ಆರಂಭಿಸಲಾಗಿದ್ದು, ತಾವು ಸಹ ತಮ್ಮ ತಾಯಿಯ ಹೆಸರಿನಲ್ಲಿ ಗಿಡವೊಂದನ್ನು ನೆಟ್ಟಿದ್ದು, ಎಲ್ಲ ದೇಶವಾಸಿಗಳು ತಮ್ಮ ತಾಯಂದಿರ ಹೆಸರಿನಲ್ಲಿ ಗಿಡವೊಂದನ್ನು ನೆಟ್ಟು ಬೆಳೆಸಲು ಪ್ರಧಾನಿ ಕರೆ ನೀಡಿದ್ದಾರೆ.
मैंने भी एक पेड़ अपनी मां के नाम लगाया। मैंने सभी देशवासियों, दुनिया के सभी देशों के लोगों या फिर फोटो के साथ पेड़ लगाने की तस्वीरों को सोशल मीडिया पर साझा
ತಮ್ಮ ಕರೆಗೆ ಓಗೊಟ್ಟು ತಾಯಿಯೊಂದಿಗೆ ಗಿಡ ನೆಟ್ಟು ಅದರ ಚಿತ್ರಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಳ್ಳುತ್ತಿರುವ ದೇಶವಾಸಿಗಳಿಗೆ ಪ್ರಧಾನಿ ಅಭಿನಂದನೆ ತಿಳಿಸಿದ್ದಾರೆ.
हर कोई अपनी मां के लिए पेड़ लगा रहा है, चाहे वो अमीर हो या गरीब, चाहे वो कामकाजी महिला हो या गृहिणी।
ಕಳೆದ ದಶಕದಲ್ಲಿ ಭಾರತದ ಅಮೃತ ಮಹೋತ್ಸವ ಸಂದರ್ಭದಲ್ಲಿ ದೇಶಾದ್ಯಂತ ಅರವತ್ತು ಸಾವಿರಕ್ಕೂ ಹೆಚ್ಚು ಅಮೃತ ಸರೋವರಗಳನ್ನು ನಿರ್ಮಿಸಿದ, ಈಗ ತಾಯಿಯ ಹೆಸರಿನಲ್ಲಿ ಗಿಡ ನೆಡುವ ಅಭಿಯಾನ ಆರಂಭಿಸಲಾಗಿದ್ದು, ಇದರಿಂದ ನಾವು ನಮ್ಮ ತಾಯಿಯನ್ನು ಗೌರವಿಸುವುದಲ್ಲದೆ ಭೂಮಿ ತಾಯಿಯನ್ನು ಸಂರಕ್ಷಿಸಿದಂತಾಗುತ್ತದೆ, ಅರಣ್ಯ ಪ್ರದೇಶದ ಅಭಿವೃದ್ಧಿಯೂ ಆಗುತ್ತದೆ ಎಂದು ಪ್ರಧಾನಿ ತಿಳಿಸಿದ್ದಾರೆ.
अभियान ने सबको मां के अपना स्नेह जताने का तमाम अवसर, वो अपनी तस्वीरों को हैशटैग प्लांट फॉर मदर और हैशटैग एक पेड़ मां के नाम इसके साथ साझा करके दूसरों को प्रेरित कर रहे हैं। ये छाते तैयार होते हैं हमारे
ಕೇರಳದ ಕಾರ್ತುಂಬಿ ಕೊಡೆಗಳ ಬಗ್ಗೆ ಪ್ರಧಾನಿ ತಮ್ಮ ಮನದಾಳದ ಮಾತಿನಲ್ಲಿ ಉಲ್ಲೇಖಿಸಿದ್ದಾರೆ.
जब भी केरला की संस्कृति छातों का विशेष महत्व, छाते वहां कई परंपराओं विधि विधान आज भी
ಕೇರಳದ ಅಟ್ಟಪ್ಪಡಿಯಲ್ಲಿ ಮಹಿಳೆಯರು ಇಂತಹ ವಿಶಿಷ್ಟವಾದ ಕೊಡೆಗಳನ್ನು ತಯಾರಿಸುತ್ತಿದ್ದು, ಇದಕ್ಕೆ ವಿಶ್ವಾದ್ಯಂತ ಬೇಡಿಕೆ ಇದೆ. ಲೋಕಲ್ ಫಾರ್ ವೋಕಲ್ ಆಶಯಕ್ಕೆ ತಕ್ಕಂತೆ ಕಾರ್ತುಂಬಿ ಕೊಡೆಗಳು ಅತ್ಯುತ್ತಮ ಉದಾಹರಣೆಯಾಗಿವೆ ಎಂದು ಪ್ರಧಾನಿ ನುಡಿದರು.
लेकिन मैं जिस छाते की बात कर रहा हूं वो है पेरिस ओलंपिक शुरू हो।
ಭಾರತದಲ್ಲಿ ಕ್ರೀಡೆ ಅಭಿವೃದ್ಧಿ ಹೊಂದುತ್ತಿದ್ದು, ಮುಂಬರುವ ಪ್ಯಾರಿಸ್ ಒಲಿಂಪಿಕ್ನಲ್ಲೂ ಭಾರತೀಯ ಕ್ರೀಡಾಪಟುಗಳು ಅತ್ಯುತ್ತಮ ಸಾಧನೆ ಮಾಡಲಿದ್ದಾರೆ.
मुझे विश्वास है कि आप सब भी ओलंपिक खेलों में भारतीय खिलाड़ियों का उत्साह बढ़ाने का इंतजार कर रहे हैं।
ಎಲ್ಲ ಪಂದ್ಯಾವಳಿಗಳಲ್ಲಿ ಭಾರತೀಯ ಕ್ರೀಡಾಪಟುಗಳು ಪದಕಗಳನ್ನು ಗೆಲ್ಲುತ್ತಾರೆ ಎಂಬ ವಿಶ್ವಾಸವಿದೆ.
मैं भारतीय दल को ओलंपिक खेलों की बहुत बहुत शुभकामनाएं देता हूं।
ಮುಂದಿನ ದಿನಗಳಲ್ಲಿ ವಿಜೇತ ಭಾರತ ತಂಡವನ್ನು ತಾವು ಭೇಟಿ ಮಾಡಿ ಅಭಿನಂದಿಸುವುದು ನಿಶ್ಚಿತ.
हम सबको cheer for Bharat इस हैशटैग के जरिए
ಇದಕ್ಕಾಗಿ cheer for Bharat hashtag ಅನ್ನು ಆರಂಭಿಸಲಾಗಿದೆ. ಇದರ ಮೂಲಕವೇ ಭಾರತೀಯ ಕ್ರೀಡಾಪಟುಗಳನ್ನು ಹುರಿದುಂಬಿಸಲು ಪ್ರಧಾನಿ ದೇಶವಾಸಿಗಳನ್ನು ಕೋರಿದ್ದಾರೆ.
अपने खिलाड़ियों चीयर करना है, उनका उत्साह बढ़ाते रहना है। तो मोमेंटम को बनाए रखिए। आपका ये मोमेंटम भारत का मैजिक दुनिया को दिखाने में मदद करेगा।
ಇತ್ತೀಚಿನ ದಿನಗಳಲ್ಲಿ ಭಾರತೀಯ ಪರಂಪರೆ ಮತ್ತು ಸಂಸ್ಕೃತಿ ವಿಶ್ವವ್ಯಾಪಿಯಾಗುತ್ತಿದ್ದು, ತುರ್ಕ್ಮೇನಿಸ್ತಾನದಲ್ಲಿ ರಾಷ್ಟ್ರಕವಿಯ ಜನ್ಮ ಜಯಂತಿ ಆಚರಣೆ ಸಂದರ್ಭದಲ್ಲಿ ಭಾರತದ ರಾಷ್ಟ್ರಕವಿ ರವೀಂದ್ರನಾಥ ಠಾಕೂರ್ ಅವರ ಪ್ರತಿಮೆಯನ್ನು ಅನಾವರಣಗೊಳಿಸಲಾಯಿತು.
अब जैसे तुर्कमेनिस्तान में इस साल वहां के राष्ट्रीय कवि की तीन सौवीं जन्म जयंती मनाई। इस अवसर पर हर साल पांच जून इंडियन अराइवल डे और प्रवासी दिन भी
ಸೂರಿನಾಮ್ನಲ್ಲಿ ಭಾರತೀಯ ಸಮುದಾಯದವರು ಇಂಡಿಯನ್ ಅರೈವಲ್ ಡೇ ಮತ್ತು ಪ್ರವಾಸಿ ದಿನ ಆಚರಿಸುತ್ತಿದ್ದು, ಇದರಲ್ಲಿ ಹಿಂದಿ ಮತ್ತು ಭೋಜ್ಪುರಿ ಭಾಷೆಗಳ ಬಗ್ಗೆ ಹೆಚ್ಚಿನ ಒತ್ತು ನೀಡಿದ್ದಾರೆ. ಇದು ಸಮಸ್ತ ಭಾರತೀಯರಿಗೆ ಹೆಮ್ಮೆಯನ್ನುಂಟು ಮಾಡಿದೆ ಎಂದಿದ್ದಾರೆ.
यहाँ तो हिंदी के साथ ही भोजपुरी भी खूब बोली जाती है। साथियों,
ಇತ್ತೀಚೆಗೆ ಆಚರಿಸಲಾದ ಯೋಗ ದಿನಾಚರಣೆಯ ಬಗ್ಗೆ ಉಲ್ಲೇಖಿಸಿದ ಪ್ರಧಾನಿ, ಕಾಶ್ಮೀರದಲ್ಲಿ ಯುವ ಜನತೆ ಉತ್ಸಾಹದಿಂದ ಯೋಗ ದಿನದಲ್ಲಿ ಪಾಲ್ಗೊಂಡಿದ್ದರು.
पूरी दुनिया ने दसवें योग दिवस को भरपूर उत्साह और उमंग के साथ
ವಿಶ್ವದಾದ್ಯಂತ ಹಲವು ಮಂದಿ ಈ ಸಂದರ್ಭದಲ್ಲಿ ಹೊಸ ದಾಖಲೆಗಳನ್ನು ಮಾಡಿದ್ದಾರೆ.
मैं भी जम्मू कश्मीर के श्रीनगर में आयोजित योग कार्यक्रम में शामिल।
ಸೌದಿ ಅರೇಬಿಯಾದಲ್ಲಿ ಅಲ್ ಅನೌಫ್ ಸಾದ್ ನೇತೃತ್ವದಲ್ಲಿ ನಡೆದ ಯೋಗ ಪ್ರೋಟೋಕಾಲ್, ಈಜಿಪ್ಟ್ನಲ್ಲಿ ನಡೆದ ಲಕ್ಷಾಂತರ ಜನರ ಯೋಗಾಭ್ಯಾಸ, ಮ್ಯಾನ್ಮಾರ್ನ ಯೋಗ ಸೆಷನ್, ಬಹರೇನ್ನಲ್ಲಿ ನಡೆದ ದಿವ್ಯಾಂಗ ಮಕ್ಕಳ ವಿಶೇಷ ಯೋಗ ಶಿಬಿರ, ಶ್ರೀಲಂಕಾದ ಯೋಗ ಸೆಷನ್, ಅಮೆರಿಕದ ನ್ಯೂಯಾರ್ಕ್ನಲ್ಲಿ ನಡೆದ ಯೋಗ ದಿನ, ಮಾರ್ಷಲ್ ದ್ವೀಪ, ಭೂತಾನ್ ಮೊದಲಾದೆಡೆ ನಡೆದ ಯೋಗ ಅಭ್ಯಾಸಗಳನ್ನು ಪ್ರಧಾನಿ ಸ್ಮರಿಸಿದ್ದಾರೆ.
कश्मीर में युवाओं के साथ साथ बहनों बेटियों ने भी योग दिवस में बढ़ चढ़ करके जैसे जैसे योग दिवस का आयोजन आगे बढ़ रहा है, नए नए रिकॉर्ड्स बन रहे हैं। दुनिया भर में योग दिवस ने कई शानदार उपलब्धियां हासिल की है। सऊदी अरब में पहली बार एक महिला अल हनौफ सादजी ने कॉमन योगा प्रोटोकॉल को लीड किया। ये पहली बार है जब किसी सऊदी महिला ने किसी मेन योगा सेशन को इंस्ट्रक्ट किया हो। मम प्रियाः देशवासिनः, अद्य अहं किंचित चर्चां संस्कृत भाषायाम् आरभे। आप सोच रहे होंगे कि मन की बात में अचानक संस्कृत में क्यों बोल रहा हूं?
ಇಂದು ಆಕಾಶವಾಣಿಯ ಸಂಸ್ಕೃತ ವಾರ್ತಾ ಸಂಚಿಕೆಯು ಐವತ್ತು ವರ್ಷಗಳನ್ನು ಪೂರ್ಣಗೊಳಿಸುತ್ತಿದೆ. ಈ ಹಿನ್ನೆಲೆಯಲ್ಲಿ ಆಕಾಶವಾಣಿಯ ಕುಟುಂಬವನ್ನು ಪ್ರಧಾನಿಯವರು ಮಮ ಪ್ರಿಯಾಹ ದೇಶವಾಸಿನಃ ಆದ್ಯ ಅಹಂ ಕಿಂಚಿತ್ ಚರ್ಚಾ ಸಂಸ್ಕೃತ ಭಾಷಾಯಾಂ ಆರಭೆ ಎಂದು ಸಂಸ್ಕೃತದ ಮೂಲಕವೇ ಅಭಿನಂದಿಸಿರುವುದು ವಿಶೇಷ.
इसकी वजह आज संस्कृत से जुड़ा एक खास आज तीस जून आकाशवाणी का संस्कृत बुलेटिन अपने प्रसारण के पचास साल पूरे
ಇದೇ ವೇಳೆ ಸಂಸ್ಕೃತದ ಅಭಿವೃದ್ಧಿಗಾಗಿ ಕಾರ್ಯನಿರ್ವಹಿಸುತ್ತಿರುವ ಬೆಂಗಳೂರಿನ ಸಮಷ್ಟಿ ಗುಬ್ಬಿಯವರ ಬಗ್ಗೆ ಪ್ರಧಾನಿ narendra modi ವಿಶೇಷವಾಗಿ ಉಲ್ಲೇಖಿಸಿದ್ದಾರೆ.
पचास वर्षों से लगातार बुलेटिन कितने ही लोगों को संस्कृत से जोड़े रखा बेंगलुरु में कई और लोग कर रहे हैं।
ಸಂಸ್ಕೃತ್ ವೀಕೆಂಡ್ ಜಾಲತಾಣದ ಮೂಲಕ ಅವರು ಸಂಸ್ಕೃತ ಬಳಕೆಯ ಅಭಿಯಾನವನ್ನು ಆರಂಭಿಸಿದ್ದಾರೆ.
बेंगलुरु में एक पार्क है, कब्बन पार्क। इस पार्क में यहाँ के लोगों ने एक नई परंपरा शुरू की।
ಬೆಂಗಳೂರಿನ ಕಬ್ಬನ್ ಉದ್ಯಾನವನದಲ್ಲಿ ಪ್ರತಿ ಭಾನುವಾರ ಮಕ್ಕಳು, ಯುವಜನತೆ ಹಾಗೂ ವೃದ್ಧರು ಸಂಸ್ಕೃತದಲ್ಲಿ ಮಾತನಾಡುತ್ತಾರೆ.
यहाँ हफ्ते में एक दिन हर रविवार बच्चे, युवा और बुजुर्ग आपस में संस्कृत में बात करते हैं।
ಇಲ್ಲಿ ಸಂಸ್ಕೃತ ಚರ್ಚಾ ಕೂಟಗಳನ್ನು ಸಹ ಏರ್ಪಡಿಸಲಾಗುತ್ತದೆ. ಇದೀಗ ಸಂಸ್ಕೃತ್ ವೀಕೆಂಡ್ ಬೆಂಗಳೂರಿನಲ್ಲಿ ಜನಪ್ರಿಯವಾಗಿದೆ.
इतना ही नहीं, यहाँ वाद विवाद के कई सेशन संस्कृत में ही आयोजित किए जाते हैं।
ನಾವೆಲ್ಲರೂ ಇಂತಹ ಪ್ರಯತ್ನದಲ್ಲಿ ಕೈಜೋಡಿಸಿದಲ್ಲಿ ಪ್ರಾಚೀನ ಭಾಷೆಯಾದ ಸಂಸ್ಕೃತವನ್ನು ಮತ್ತಷ್ಟು ಉನ್ನತಿಗೆ ಕೊಂಡೊಯ್ಯಲು ಸಾಧ್ಯವಾಗಲಿದೆ ಎಂದು ಪ್ರಧಾನಿ ಹೇಳಿದರು.
इनकी इस पहल का नाम है संस्कृत वीकेंड। इसकी शुरुआत एक वेबसाइट के जरिए समष्टि गुब्बी जी ने की है। कुछ दिनों पहले ही शुरू हुआ ये प्रयास बेंगलुरु वासियों के बीच देखते ही देखते काफी लोकप्रिय हो गया है। अगर हम सब इस तरह के प्रयास से जुड़े तो हमें रथ यात्रा की शुरुआत होने जा रही है।
ಇಂದಿನಿಂದ ಒಂದು ವಾರ ಕಾಲ ಪವಿತ್ರ ಜಗನ್ನಾಥ ರಥಯಾತ್ರೆ ಆರಂಭವಾಗಲಿದ್ದು, ಪ್ರಭು ಜಗನ್ನಾಥನ ಕೃಪೆ ಸಮಸ್ತ ದೇಶವಾಸಿಗಳೆಲ್ಲರ ಮೇಲೆ ಇರಲಿ.
कामना है महाप्रभु जगन्नाथ की कृपा सभी देशवासियों पर अमरनाथ यात्रा भी शुरू हो चुकी है।
ಅಮರನಾಥ ಯಾತ್ರೆ ಹಾಗೂ ಪಂಡರಾಪುರ ವಾರಿಗಳಲ್ಲಿ ಪಾಲ್ಗೊಂಡಿರುವ ಭಕ್ತರಿಗೆ ಪ್ರಧಾನಿಯವರು ತಮ್ಮ ಶುಭ ಕಾಮನೆಗಳನ್ನು ತಿಳಿಸಿದ್ದು, ಮುಂಬರುವ ಕಚ್ಚಿ ಹೊಸ ವರ್ಷ ಆಷಾಢಿ ಬೀಜ ಹಬ್ಬದ ಹಿನ್ನೆಲೆಯಲ್ಲಿ ದೇಶವಾಸಿಗಳಿಗೆ ಪ್ರಧಾನಿ narendra modi ಶುಭ ಕೋರಿದ್ದಾರೆ.
दिनों में पंढरपुर वारी भी शुरू होने वाली। नई यात्राओं में शामिल होने वाले सभी श्रद्धालुओं को शुभकामनाएं। आगे कच्छी नववर्ष, आषाढ़ी बीज का त्योहार भी है। इन सभी पर्व त्योहारों के लिए भी आप सभी को ढेर सारी शुभकामनाएं। मुझे विश्वास है कि पॉजिटिविटी से जुड़े जन भागीदारी के ऐसे प्रयासों को आप मेरे साथ अवश्य शेयर करते रहें। मैं अगले महीने आपके साथ फिर से जुड़ने की प्रतीक्षा कर रहा हूं।